ಸರ್, ಜೀತೋ ಗಾಡಿ ಬೇಕಾ? ಸರ್, ಮಹೀಂದ್ರ ಸುಪ್ರೋ ಬೇಕಾ? ಸರ್, ಮಹೀಂದ್ರ ಪಿಕಪ್ಗಳು ಬೇಕಾ? ಟಾಟಾ ಏಸ್ HT ಬೇಕಾ? ಸರ್, ಬಡ ದೋಸ್ತ್ ಬೇಕಾ? Sir, Intra V10, V30, V50 ಬೇಕಾ? ನಿಮಗೆ ಲೋನ್ ಮಾಡಿಸಿ ಗಾಡಿ ಕೊಟ್ಟು ಆಮೇಲೆ ದುಡಿಮೆಗೆ ಹಚ್ಚಿಸೋ ಜವಾಬ್ದಾರಿ ನಂದು. ನಿಮ್ದು ಯಾವುದೇ ವೆಹಿಕಲ್ ಇದ್ರೂ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ನಮ್ಮ ಹತ್ರ ಬೇರೆ ಗಾಡಿ ತೊಗೊಂಡು ಹೋಗ್ಬೋದು. ನಿಮ್ಮ ಊರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬಂದೇ ಲೋನ್ ಮಾಡಿಕೊಡೋದು. ಇದಕ್ಕೆ ಏನಿಲ್ಲ ಅಂದ್ರೆ ಒಂದು 60ರಿಂದ 70 ಸಾವಿರ ರೂಪಾಯಿ ಬರೀ ಬಾಡಿ ಕಟ್ಲಿಕ್ಕೆ ಬೇಕಾಗುತ್ತೆ. ಅದು ಯಾವುದೇ ರೀತಿ ನಿಮಗೆ ಖರ್ಚಾಗಲ್ಲ, ಎಲ್ಲ ರೆಡಿ ಇರುತ್ತೆ. ಒಂದು ವರ್ಷ ಇನ್ಶೂರೆನ್ಸು, 2 ವರ್ಷ FC, ಒಂದು ವರ್ಷ ಹೊಗೆ ಸರ್ಟಿಫಿಕೇಟು ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ನಿಮ್ಗೆ ಯಾವುದೇ ಗಾಡಿ ಬೇಕಾದರೂ ಕೊಡಿಸೋ ಜವಾಬ್ದಾರಿ ನಂದು ಸರ್. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ. ಯಾರ್ಯಾರು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತೊಗೋಬೇಕು ಅಂತಿದ್ದೀರಾ, ಈ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ, ನಮ್ಮ ಹೆಸರು ನಿಂಗರಾಜ್ ಅವ್ರು ಅಂತೇಳಿ. ನಮ್ಮದು Revanth ಆಟೋ ಮಾರ್ಟ್ ಅಂತೇಳಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇದೆ ಹಾವೇರಿಯಲ್ಲಿ. ಸೊ ನಮ್ಮ ಹತ್ರ ಎಲ್ಲ ಕಲೆಕ್ಷನ್ಸು ಸಿಗುತ್ತೆ. ಎಕ್ಸ್ಚೇಂಜು ಕೂಡ ನೀವು ಮಾಡ್ಕೋಬೋದು. ಆಮೇಲೆ ನನ್ನ ಹತ್ರ ಯಾವ್ಯಾವ ಗಾಡಿಗಳು ಸಿಗ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೀತೋದಲ್ಲಿ ಸದ್ಯಕ್ಕೆ ಇದು ಒಂದಿದೆ, ಇನ್ನು ನಾಲ್ಕು ಗಾಡಿ ಇದೆ, ಬರ್ತಾ ಇದೆ. ಇದ್ರ ಮಾಡಲು 2022. ಒಂದು 4.30 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇನ್ಶೂರೆನ್ಸು, FC ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ. ಇದು 2015 ಮಾಡಲ್ ಸರ್. ಇದು ಟಾಟಾ ಏಸ್ HT, second ಓನರಲ್ಲಿದೆ ಗಾಡಿ. 2.95 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಕೂಡ ಡಾಕ್ಯುಮೆಂಟ್ಸ್ ಫ್ರೆಶ್ ಇರುತ್ತೆ. ಇದು 2011ರ ಮಾಡಲು. ಇದೊಂದು 1.65 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಕೂಡ ಡಾಕ್ಯುಮೆಂಟ್ಸ್ ಫ್ರೆಶ್ ಇದೆ ಸರ್. ಇದು 2018 ಎಂಡ್ 19 ಸುಪ್ರೋ ಗಾಡಿ ಸರ್. ಇದು ಮ್ಯಾಕ್ಸಿ ಟ್ರಕ್ ಅಂತೇಳಿ. ಒಂದು 3.70 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದ್ರದ್ದು ಕೂಡ ಫ್ರೆಶ್ ಇನ್ಶೂರೆನ್ಸು ಒಂದು ವರ್ಷ, 2 ವರ್ಷ FC, ಒಂದು ವರ್ಷ ಹೊಗೆ ಸರ್ಟಿಫಿಕೇಟ್ ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ಇದು 21 ಎಂಡ್ 22 ಮಹೀಂದ್ರಾ ಸುಪ್ರೋ ಮಿನಿ. 4,25,000 ಹೇಳ್ತೀವಿ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ. ಒಂದು ವರ್ಷ ಇನ್ಶೂರೆನ್ಸು, 2 ವರ್ಷ FC, ಒಂದು ವರ್ಷ ಹೊಗೆ ಸರ್ಟಿಫಿಕೇಟು ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ಸರ್, ಈಗ ನಮ್ಮ ಹತ್ರ ಬೊಲೆರೋ ಪಿಕಪ್ಗಳು ಸಿಗ್ತವೆ. ಈಗ ಸದ್ಯಕ್ಕೆ ಒಂದು ಐದಾರು ಗಾಡಿಗಳಿದ್ದಾವೆ ನನ್ನ ಹತ್ರ. ನೀವು ಗಾಡಿ ನೋಡ್ತಾ ಹೋಗ್ಬೋದು. ಯಾವ ಗಾಡಿ ರೇಟ್ ಏನು, ಮಾಡಲ್ ಏನು, ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡ್ತಾ ಹೋಗ್ತೀನಿ. ನಂತರ ಇದು ನೋಡಿ ಸರ್, 2022ರ ಮಾಡಲು, ಸೆಕೆಂಡ್ ಓನರಲ್ಲಿದೆ. ಇದೊಂದು 8.80 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಕೂಡ ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿ ಕೊಡ್ತೀವಿ. 2 ವರ್ಷ FC ಮಾಡಿಕೊಡ್ತೀವಿ, ಒಂದು ವರ್ಷ ಇನ್ಶೂರೆನ್ಸ್ ಮಾಡಿಕೊಡ್ತೀವಿ, ಒಂದು ವರ್ಷ ಹೊಗೆ ಸರ್ಟಿಫಿಕೇಟ್ ಮಾಡಿ ವಿತ್ CC ಕೂಡ ಕಿತ್ತು ನಾವೇ ನಿಮ್ಮ ಹೆಸರಿಗೆ ಕೊಡ್ತೀವಿ ಸರ್. ಇದು 1.5, 2018 ಎಂಡ್ 19ರ ಮಾಡಲು. ಇದೊಂದು 6,80,000 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಕೂಡ ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಮಾಡಿ ಕೊಡ್ತೀವಿ. ಇನ್ಶೂರೆನ್ಸು, FC ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿದೆ. ನಂತರ ನೀವು ನೋಡ್ಬೋದು, ಹುಡ್ಡು ಗಿಡ್ಡು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಹುಡ್ಡು ಗಿಡ್ಡೆಲ್ಲ ಕಟ್ಟಿ ರೆಡಿ ಇರುತ್ತೆ. ಮ್ಯಾಗಿನ ಟಾಪ್ ಕೂಡ ರೆಡಿ ಇದೆ ಸರ್. ಇದು 2021ರ ಮಾಡಲು ಮ್ಯಾಕ್ಸಿ ಟ್ರಕ್ ಪ್ಲಸ್ಸು. ಇದೊಂದು 6.90 ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಕೂಡ ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿ ಕೊಡ್ತೀವಿ. ಒಂದು ವರ್ಷ ಇನ್ಶೂರೆನ್ಸು, 2 ವರ್ಷ FC, ಒಂದು ವರ್ಷ ಹೊಗೆ ಸರ್ಟಿಫಿಕೇಟು ವಿತ್ CC condition ಕೊಡ್ತೀವಿ ಸರ್. ಬಡ ದೋಸ್ತ್ ಗಾಡಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇದು 2021 ಆ್ಯಂಡ್ 22 ಸರ್. ಇದೊಂದು 7.80 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇನ್ಶೂರೆನ್ಸು, FC fresh ಮಾಡಿ ಕೊಡ್ತೀವಿ. ಇದು 2021 ಆ್ಯಂಡ್ 22ೇ ಬಡ ದೋಸ್ತ. ಇದು ಬಡ ದೋಸ್ತ್ i4, ಎರಡು ಕೂಡ ಬಡ ದೋಸ್ತ್ i4 LS ಗಾಡಿಗಳು. ಇನ್ಶೂರೆನ್ಸ್, FC fresh ಮಾಡಿ ಕೊಡ್ತೀವಿ. ಇದೊಂದು 7.70 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು 2023 ಆ್ಯಂಡ್ 24ರ ಗಾಡಿ ಸರ್. ಇದು ಸಿಂಗಲ್ ಓನರ್ ಗಾಡಿ.
ಇನ್ಶೂರೆನ್ಸು, FC ಎಲ್ಲ ಫ್ರೆಶ್ ಮಾಡಿಕೊಡ್ತೀವಿ. ಒಂದು ವರ್ಷ ಇನ್ಶೂರೆನ್ಸು, 2 ವರ್ಷ FC, ಒಂದು ವರ್ಷ ಹೊಗೆ ಸರ್ಟಿಫಿಕೇಟು ಫ್ರೆಶ್ ಮಾಡಿಕೊಡ್ತೀವಿ. ಇದೊಂದು 7.40 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸರ್, ಇದು ಇಂಟ್ರಾ V30 2021ರ ಮಾಡಲು. ಇದೊಂದು 6.40 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇನ್ಶೂರೆನ್ಸು, FC ಕೂಡ ಫ್ರೆಶ್ ಮಾಡಿಕೊಡ್ತೀವಿ ಸರ್ ಇದ್ರದ್ದು. ಸರ್, ಇದು 2020 ಆ್ಯಂಡ್ 21 ಸರ್. ಇದೊಂದು 5,70,000 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇನ್ಶೂರೆನ್ಸು ಫ್ರೆಶ್ಶು, FCನೂ ಫ್ರೆಶ್ಶು ಸರ್. 2 ವರ್ಷ FC, ಒಂದು ವರ್ಷ ಇನ್ಶೂರೆನ್ಸು, ಒಂದು ವರ್ಷ ಹೊಗೆ ಸರ್ಟಿಫಿಕೇಟು ವಿತ್ CC sir. ಇದು 2023 ಮಾಡಲ್ ಸರ್. ಇದೊಂದು 7,20,000 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇನ್ಶೂರೆನ್ಸು, FC ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ಇದು ಅಪ್ಪೆ 2022 ಮಾಡಲ್ ಸರ್. ನಮ್ಮ ಹತ್ರ BS4, BS6 ಎಲ್ಲ ಗಾಡಿ ಅಪ್ಪೆಗಳು ಸಿಗ್ತವೆ. ಇದು 2.25 ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ನೋಡಿ, ಗಾಡಿ ಎಲ್ಲರೂ ಗಾಡಿ ಕೊಡ್ತಾರೆ ಅಂತೇಳಿ ನಾನು ಗಾಡಿ ಕೊಡಲ್ಲ. ಗಾಡಿ ಜೀನಿಯನ್ ಇದ್ದರೆ ಮಾತ್ರ ಗಾಡಿ ಕೊಡ್ತೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ನಿಮ್ಮದೇ ಆದ ಮೆಕ್ಯಾನಿಕ್, ನಮ್ಮ ಮೆಕ್ಯಾನಿಕ್ ಬೇಡ, ನಿಮಗೆ ಪರಿಚಯ ಇರ್ತಕ್ಕಂಥ ಮೆಕ್ಯಾನಿಕ್ ಕರ್ಕೊಂಬಂದ್ಬಿಟ್ಟೆ ಗಾಡಿ ಚೆಕ್ ಮಾಡ್ಕೊಂಬಂದು, ಇಂಜಿನ್ ಇರ್ಬೋದು, ಚೆಸ್ಸಿ ಇರ್ಬೋದು, ಪ್ರತಿಯೊಂದು ಚೆಕ್ ಮಾಡ್ಕೊಂಬಿಟ್ಟೆ ಗಾಡಿ ತೊಗೊಳ್ಳಿ. ನಂತರ ಇನ್ನೂ ಒಂದು ಏನಿರುತ್ತಪ್ಪ ಅಂತಂದರೆ, ಗಾಡಿ ನೋಡ್ಬೋದು ನೀವು, ಎಲ್ಲ ರೆಡಿ ಇರುತ್ತೆ, ಬಾಡಿ ಕಟ್ಟಿದ್ದಿರುತ್ತೆ, ವಿತ್ ಕ್ಯಾರಿಯರ್ ಇರುತ್ತೆ, ಟಾಪು ಬೇಕಂದ್ರೆ ಸಿಗುತ್ತೆ. ಇದಕ್ಕೆ ಏನಿಲ್ಲ ಅಂದ್ರೆ ಒಂದು 60ರಿಂದ 70,000 ರೂಪಾಯಿ ಬರೀ ಬಾಡಿ ಕಟ್ಲಿಕ್ಕೆ ಬೇಕಾಗುತ್ತೆ. ಅದು ಯಾವುದೇ ರೀತಿ ನಿಮಗೆ ಖರ್ಚಾಗಲ್ಲ, ಎಲ್ಲ ರೆಡಿ ಇರುತ್ತೆ. ಚೆಸ್ಸಿ ಕೂಡ ನೋಡ್ಬೋದು ನೀವು. ನೀವು ಯಾವುದೇ ರೀತಿ ಒಂದು ಸಣ್ಣ ಕ್ರ್ಯಾಕ್ ಇದ್ದರೆ ನೀವು ಗಾಡಿ ತೊಗೋಬೇಡಿ ಸರ್. ಅವ್ರ ಗಾಡಿ ಸೇಲ್ ಮಾಡ್ಬೇಕಂದ್ರೆ ಆಫೀಸಿಗೆ ಪಾರ್ಕ್ ಮಾಡಿದ್ರೆ ಸಾಕು, ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. ಪರ್ ಡೇ ಇಷ್ಟು ಅಂತೇಳಿ. ಸೇಲ್ ಆದ ನಂತರ 2% ಕಮಿಷನ್ ತೊಗೊತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಎಂಥದ್ದು ಇರಲ್ಲ. ನೀವು ಗಾಡಿ ಫೋಟೋ ಆಮೇಲೆ RC card ಕಳಿಸ್ಕೊಟ್ರೆ ವಾಟ್ಸಪ್ಪಲ್ಲಿ ನಾವು ಫೈನಲ್ ರೇಟ್ ಫೋನಲ್ಲೇ ಹೇಳ್ಬಿಡ್ತೀವಿ. ಅಷ್ಟಿದ್ರೆ ಮಾತ್ರ ಬನ್ನಿ. ಪಾಪ ದೂರದಿಂದ ನೀವು ಮತ್ತೆ ಖರ್ಚು ಮಾಡ್ಕೊಂಡು ಬರೋಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ರೇಟ್ ಓಕೆ ಆಗುತ್ತೆ ಅಂತಂದರೆ ಅಲ್ಲಿಂದ ಬರ್ಬೋದು ಸರ್.
ಲೋನ್ ಎಲ್ಲ ಯಾವ ಥರ ಸಿಗುತ್ತೆ?
ಸರ್ ನೋಡಿ, ಲೋನ್ ಏನಿದೆ ಅಲ್ವಾ, ನಿಮ್ಮೂರಲ್ಲೇ, ನಿಮ್ದು ಯಾವುದೇ ಊರಾಗಿರ್ಬೋದು, ಯಾವುದೇ ಜಿಲ್ಲೆ ಆಗಿರ್ಬೋದು, ಯಾವುದೇ ತಾಲೂಕು ಆಗಿರ್ಬೋದು, ನಿಮ್ಮೂರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬಂದು ವಿಸಿಟ್ ಮಾಡಿ ಅಲ್ಲೇ ಲೋನ್ ಮಾಡಿ ಕೊಡಿಸ್ತೀವಿ. ಇಂಟ್ರಾ ಗಾಡಿ ಬೇಕಪ್ಪ ಅಂತಂದರೆ ಬರೀ 1 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ ಡೌನ್ ಪೇಮೆಂಟು. ನಂತರ ಬೊಲೆರೋ ಪಿಕಪ್ ಬೇಕಂತಂದರೆ ಅದಕ್ಕೂ 1 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ. ಅಶೋಕ್ ಲೇಲ್ಯಾಂಡ್ ದೋಸ್ತು, ದೋಸ್ತ್ ಪ್ಲಸ್ಸು, ಬಡ ದೋಸ್ತು ಬೇಕಾದರೆ ಅದಕ್ಕೂ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ. ಟಾಟಾ ಏಸ್ ಬೇಕಂದರೆ 60ರಿಂದ 70 ಸಾವಿರ. ಜೀತೋ ಗಾಡಿಗಳು ಬೇಕಂದರೆ ಒಂದು 80,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ ಸರ್. ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತೀವಿ ಸರ್. ಇದು 2020ರ ಮಾಡಲ್ಲು, ಸಿಂಗಲ್ ಓನರ್ ಗಾಡಿ ಸರ್ ಇದು. ಇನ್ಶೂರೆನ್ಸು, FC, tax ಪ್ರತಿಯೊಂದು ಫ್ರೆಶ್ ಮಾಡಿಕೊಡ್ತೀವಿ ಸರ್. 2 ವರ್ಷ FC, ಒಂದು ವರ್ಷ ಇನ್ಶೂರೆನ್ಸು, ಟ್ಯಾಕ್ಸ್ ರನ್ನಿಂಗ್ ಕೊಡ್ತೀವಿ, ಪರ್ಮಿಟ್ ರನ್ನಿಂಗ್ ಕೊಡ್ತೀವಿ. 5.70 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸರ್, ಇದು ಒಮಿನಿ ಥರ್ಡ್ ಓನರು, 2015ರ ಮಾಡಲ್ ಸರ್ ಇದು. 2.40 ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಸರ್, ಈಗ ಯಾರಿಗಾರ ವೆಹಿಕಲ್ ಬೇಕು, ಬಂದು ನೋಡ್ಬೇಕಾದ್ರೆ ನಿಮ್ಮ ಅಡ್ರೆಸ್ ಹೇಳಿ.
ಸರ್, ಹಾವೇರಿಗೆ ಬಂದರೆ ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ, ಬಸ್ ಸ್ಟ್ಯಾಂಡಿಂದ ಜಸ್ಟ್ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಅಶೋಕ ಹೋಟ್ಲ್ ಅಂತ ಇದೆ, ಅದರ ಆಪೋಸಿಟ್ ಇರೋದು. ನಿಮಗೆ ಬರೋಕ್ಕೆ ತೊಂದರೆ ಆದ್ರೂ ಆಟೋದವ್ರಿಗೆ ಒಂದು 20-30 ರೂಪಾಯಿ ಕೊಟ್ಟರೆ ಅವರೇ ಕರ್ಕೊಂಬಂದು ಆಫೀಸಲ್ಲಿ ಬಿಟ್ಟು ಹೋಗ್ತಾರೆ.
Sir, timings?
Timing ಬೆಳಗ್ಗೆ 8:30ರಿಂದ ಹಿಡ್ಕೊಂಡು ರಾತ್ರಿ 8 ಗಂಟೆವರೆಗೂ ಇರುತ್ತೆ ಸರ್.